ಆತ್ಮೀಯ ದುರ್ಗಾ ಪರಮೇಶ್ವರಿಯ ಭಕ್ತಾಭಿಮಾನಿಗಳಿಗೆ ರಥೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಈ ದೇವಸ್ಥಾನದ ಒಬ್ಬ ಅರ್ಚಕ ಉಪಾಧಿವಂತರಲ್ಲ ಒಬ್ಬರಾದ ನನ್ನ ಹೆಸರು ಗೋಪಾಲಕೃಷ್ಣ ಜೋಶಿ ಅಂತ. ನಾವು ಉಪ್ಪುಂದ ಕೊಡಿ ಹಬ್ಬದ ಜಾತ್ರೆಯ ವಿಶೇಷ ದಿವಸದಲ್ಲಿದ್ದೇವೆ. ನಿನ್ನೆ ದಿನ ಶ್ರೀ ಮನ್ಮಹಾರಥೋತ್ಸವ ವಿಜೃಂಭಣೆಯಿಂದ ಜರುಗಿ ಲಕ್ಷಾಂತರ ಭಕ್ತಾದಿಗಳು ಇದನ್ನು ಕಣ್ತುಂಬಿಕೊಳ್ಳುವುದಕ್ಕೆ ಸಾಕ್ಷಿಯಾಗಿದ್ದಾರೆ. ಆಸುಪಾಸಿನ ಸುಮಾರು ಒಂದು 10 ಊರುಗಳಿಗೆ ಮುಖ್ಯವಾದ ಬ್ರಹ್ಮರಥೋತ್ಸವ ನಡೆಯುವ ದೇವಸ್ಥಾನ ಈ ಉಪ್ಪುಂದ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಆಸುಪಾಸಿನ 10 ಗ್ರಾಮದವರು ಸಹ ಇಲ್ಲಿ ಬಂದು ಅವರದಾದ ಸೇವಾ ಕೈಂಕರ್ಯವನ್ನು ನಡೆಸಿಕೊಂಡು ಪ್ರಸಾದವನ್ನು ಪಡೆದುಕೊಂಡು ಬ್ರಹ್ಮರಥೋತ್ಸವದ ವಿಜೃಂಭಣೆಯನ್ನು ಆಸ್ವಾದಿಸಿ ಆ ದೇವಿಯ ಕೃಪೆಗೆ ಪಾತ್ರರಾಗಿ ಹೋಗುವಂಥದ್ದು ಇಲ್ಲಿಯ ಭಾಳ ವಿಶೇಷತೆ. ಹಾಗೆ 8 ದಿವಸದ ವಿಜೃಂಭಣೆಯ ಕಾರ್ಯಕ್ರಮ ಧ್ವಜಾರೋಹಣದಿಂದ ಆರಂಭಿಸಿ 11ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೆ, ಅಂದರೆ 8 ದಿವಸದ ಉತ್ಸವ ಇದು. 5 ದಿವಸ ಕಟ್ಟೆ ಉತ್ಸವಗಳು, 6ನೇ ದಿವಸ ರಥ, ಇವತ್ತಿನ ದಿವಸ ಅಂದರೆ ಓಕಳಿ, ನಾಳೆ ದಿವಸ ಧ್ವಜ ಅವರೋಹಣದೊಟ್ಟಿಗೆ ಈ ಕಾರ್ಯಕ್ರಮ ಸಂಪನ್ನಗೊಳ್ತದೆ. ತಾಯಿ ದುರ್ಗಾ ಪರಮೇಶ್ವರಿ ಒಳಗೆ ಬಿಂಬ ರೂಪದಲ್ಲಿ 3 ಶಕ್ತಿಯಾಗಿ ಶ್ರೀ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ತ್ರಿಶಕ್ತಿ ಸ್ವರೂಪಿಣಿಯಾಗಿ ದುರ್ಗಾ ಪರಮೇಶ್ವರಿ ಇದ್ದಾಳೆ. ದುರ್ಗೆ ಅಂದರೆ ದುರ್ಗೇ ಸ್ಮೃತ ಹರಸಿ ಭೀತಿಮಶೇಷ ಜಂತೋಹೋ ಸ್ವಸ್ಥೈ ಸ್ಮೃತ ಮತಿಪತೇವ ಶುಭಾನ್ ದದಾತಿ. ದುರ್ಗೆ ಅಂದರೆ ಕಷ್ಟವನ್ನು ನಾಶ ಮಾಡುವಳು ಅಂತ ಅರ್ಥ. ಅದೇ ರೀತಿ ತಾಯಿ ರೂಪದಲ್ಲಿರುವವಳು. ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ. ಅವಳು ಕೇವಲ ನಮಗೊಬ್ಬರಿಗೆ ತಾಯಲ್ಲ, ಇಡೀ ಜಗತ್ತಿಗೆ ತಾಯಿ. ಭಕ್ತರ ಅಭೀಷ್ಟವನ್ನು ನೆರವೇರಿಸುವುದು ಅವಳ ವಿಶಿಷ್ಟವಾದ ಗುಣ. ನಾವು ಯಾವುದೇ ಕಷ್ಟವನ್ನು ಸಹ ಆ ತಾಯಿ ಹತ್ರ ಬಂದು ಕೇಳಿಕೊಂಡಲ್ಲಿ ಅದನ್ನು ಆ ಮಕ್ಕಳಿಗೆ ಯಾವ್ಯಾವ ರೀತಿಯ ಅಭೀಷ್ಟಗಳಿದೆಯೋ ಅದನ್ನೆಲ್ಲವನ್ನೂ ಸಂಪೂರ್ಣವಾಗಿ ನಿವಾರಿಸುವಂಥ ವಿಶೇಷವಾದ ಶಕ್ತಿ ಆ ತಾಯಿ ಇದೆ. ಅದೇ ರೀತಿ ಮಕ್ಕಳಾದ ನಮಗೂ ಸಹ ತಾಯಿ ಹತ್ರ ಯಾವುದೇ ವಿಷಯವನ್ನು ಹೇಳಿಕೊಳ್ಳುವುದಕ್ಕೆ ಬೇಸರ ಆಗಲಿ ಅಥವಾ ದುಃಖವಾಗಲಿ ಅಥವಾ ಬೇರೆ ಯಾವುದೇ ತೊಂದರೆ ತೊಡಕುಗಳಿರುವುದಿಲ್ಲ. ಆದ್ದರಿಂದ ನಮ್ಮ ನಮ್ಮದಾದ ಅಭೀಷ್ಟಗಳನ್ನು ಬೇರೆ ಬೇರೆಯವರಿಗೆ ಬೇರೆ ಬೇರೆ ಕಾಮನೆಗಳಿರ್ತದೆ. ಎಲ್ಲ ವಿಧವಾದ ಕಾಮನೆಗಳನ್ನು ಪರಿಹರಿಸುವ ಶಕ್ತಿ ಕೇವಲ ತಾಯಿಗೆ ಮಾತ್ರ ಇರ್ತದೆ ಹೊರತು ಬೇರೆ ಯಾವ ದೇವತೆಗಳಿಗೆ ಇರುವ ಸಾಧ್ಯತೆ ಕಡಿಮೆ. ತಾಯಿಯ ಹೃದಯವೂ ಹಾಗೆ. ನಮ್ಮ ದುರ್ಗಾ ಪರಮೇಶ್ವರಿ ಆವಾಗಲೇ ಹೇಳಿದಾಗೆ ದುರ್ಗೆ ಪ್ರತಾ ಹರಸಿ ಭೀತಿಮಶೇಷದಂತೋ, ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ಭೀತಿಗಳನ್ನು ದುರ್ಗೆ ಸ್ಮೃತ ಹರಸಿ ಭೀತಿ ಮಶೇಷ ಜಂತೋ ಬೇರೆ ಬೇರೆ ವಿಧವಾದ ಕಷ್ಟಗಳನ್ನು ಪರಿಹರಿಸುವಂಥ ವಿಶೇಷವಾದ ಶಕ್ತಿ ಆ ದುರ್ಗಾ ಪರಮೇಶ್ವರಿಗಿದೆ. ಆದ್ದರಿಂದ ನಾವು ಇಲ್ಲಿಯ ಅರ್ಚಕರಾಗೋದಕ್ಕೆ, ಇಲ್ಲಿಯ ಭಕ್ತಾಭಿಮಾನಿಗಳಾಗೋದಕ್ಕೆ ನಮಗೆ ಹೆಮ್ಮೆ ಇದೆ. ಅದೇ ರೀತಿ ಇಲ್ಲಿನ ಅರ್ಚಕ ವೃಂದದವರು, ಸಿಬ್ಬಂದಿ ವರ್ಗದವರು, ಅದೇ ರೀತಿ ದೇವಸ್ಥಾನದ ಆಡಳಿತ ಸಮಿತಿಯವರು ಎಲ್ಲರೂ ಇದಕ್ಕೆ ನಮ್ಮ ಕೇವಲ ನಮ್ಮ ಊರಿನ ಮಾತ್ರ ಅಲ್ಲ, ಸಂಬಂಧಪಟ್ಟ ಹತ್ತಾರು ಊರಿನ ಭಕ್ತಾದಿಗಳ ಶ್ರೇಯೋಭಿವೃದ್ಧಿಗಾಗಿ ಹಗಲಿರುಳು 8 ದಿವಸ ಕೆಲಸ ಮಾಡ್ತಾರೆ, ಅವಳ ಸೇವೆ ಮಾಡ್ತಾರೆ. ಇಲ್ಲಿಂಥ ಕಟ್ಟೆ ಉತ್ಸವ ಸಾಮಾನ್ಯ ದಕ್ಷಿಣೋತ್ತರ ಕನ್ನಡದಲ್ಲಿ ಯಾವ ದೇವಸ್ಥಾನದಲ್ಲೂ ಈ ರೀತಿಯ ವಿಜೃಂಭಣೆಯನ್ನು ನೋಡುವುದಕ್ಕೆ ನಿಮಗೆ ಸಾಧ್ಯ ಇಲ್ಲ. ಅಂಥ ವಿಶೇಷವಾದ ಉತ್ಸವಗಳು ಇಲ್ಲಿ ನಡೀತವೆ. ಅದೇ ರೀತಿ ಎಲ್ಲ ಭಕ್ತಾಭಿಮಾನಿಗಳು ಬೇರೆ ಬೇರೆ ಅಭಿಷ್ಟಗಳಿಂದ ಬಂದು ಅವರ ಕಷ್ಟವನ್ನು ಪರಿಹರಿಸಿಕೊಂಡು ತಮಗೆ ಬೇಕಾದ ಅಭೀಷ್ಟಗಳನ್ನು ಆ ತಾಯಿಯಲ್ಲಿ ಕೇಳಿಕೊಂಡು ಪಡೆದುಕೊಂಡು ಹೋಗ್ತಾರೆ. ಅದೇ ರೀತಿ ನಾವು ಸಹ ಈ ಪರ್ವಕಾಲದಲ್ಲಿ ನಮಗೆ ಏನೇನು ಬೇಕೋ ಅಂಥ ಅಭೀಷ್ಟಗಳನ್ನು ಆ ತಾಯಿಯ ಸನ್ನಿಧಿಯಲ್ಲಿ ಬಂದು ನಮ್ಮದಾದ ಸೇವೆಯನ್ನು ಅವಳಿಗೆ ಕೊಟ್ಟು ನಾವು ನಮ್ಮ ಕಷ್ಟಗಳನ್ನು ಅವಳಲ್ಲಿ ತೋಡಿಕೊಂಡಲ್ಲಿ ಅವಳು ಅದೆಲ್ಲವನ್ನು ಪರಿಹರಿಸ್ತಾಳೆ ಅನ್ನುವ ಸಂಪೂರ್ಣ ವಿಶ್ವಾಸ ನನಗೆ. ಅದೇ ರೀತಿ ನಾವು ಈಗಾಗಲೇ 7 ದಿವಸ ಕಾರ್ಯಕ್ರಮವನ್ನು ಮುಗಿಸಿರ್ತೇವೆ. ಇವತ್ತಿನ ದಿವಸ 7ನೇ ದಿವಸ ಕಾರ್ಯಕ್ರಮ, ಇವತ್ತು ಓಕಳಿ, ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇತ್ಯಾದಿಗಳು ನಡೀಲಿಕ್ಕಿವೆ. ಸಂಜೆ ನಂತರ ಓಕಳಿ ಕಾರ್ಯಕ್ರಮ, ಅದೇ ರೀತಿ ರಾತ್ರಿ ಅರೆಕಲ್ಕಟ್ಟೆ ಅಂಥೇಳಿ ಉಂಟು. ಅಲ್ಲಿ ಅಲ್ಲಿ ಅವರೋಹಣದ ಬಾಬ್ತು ಹೋಮಾಂಗ ಕಾರ್ಯಕ್ರಮಗಳು, ಅದೇ ರೀತಿ ದೇವಿಯ ದೋಣಿಯಾನ ಅದಕ್ಕೆ ಹೇಳ್ತಾರೆ, ಅದು ಇವೆಲ್ಲ ವಿಶೇಷವಾಗಿ ನಡೀತದೆ. ನಾಳೆ ಬೆಳಿಗ್ಗೆ ಧ್ವಜ ಅವರೋಹಣದ ಒಂದಿಗೆ ಯಾಗಶಾಲೆಯಲ್ಲಿ ಹೋಮದ ಪೂರ್ಣಾಹುತಿ, ಅದೇ ರೀತಿ ಧ್ವಜ ಅವರೋಹಣದೊಂದಿಗೆ ಕಾರ್ಯಕ್ರಮ ಮುಗಿಯುತ್ತದೆ. ಕೊನೆಯದಾಗಿ ಅಂಕುರಾರ್ಪಣೆಯೊಂದಿಗೆ ಹಬ್ಬದ ಕೈಂಕರ್ಯಗಳೆಲ್ಲವೂ ಮುಗೀತವೆ. ಆದ್ದರಿಂದ ಯಾರಾದರೂ ಭಕ್ತಾಭಿಮಾನಿಗಳು ದೂರದಿಂದ ಬರುವುದಕ್ಕೆ ಕಷ್ಟ ಆದ, ನಿನ್ನೆ ಅದಕ್ಕೂ ಹಿಂದೆ ಬರಲಿಕ್ಕೆ ಕಷ್ಟ ಆದವರು ಇನ್ನೂ ಸಮಯ ಉಂಟು. ಇವತ್ತು ಸಂಜೆ ಅದೇ ರೀತಿ ನಾಳೆ ಮಧ್ಯಾಹ್ನದವರೆಗೆ ನಡೆಯುವ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಾರ್ಯಾರು ಈ ಸೇವೆಯಿಂದ ಅಥವಾ ಈ ದೇವಿಯ ದರ್ಶನದಿಂದ ವಂಚಿತರಾಗಿದ್ದಾರೋ ಅವರೆಲ್ಲರೂ ಬಂದು ಆ ತಾಯಿಯನ್ನು ಪ್ರಾರ್ಥಿಸಿ ಅವರಿಗೆ ಬೇಕಾದ ಅಭೀಷ್ಟಗಳನ್ನು ನೆರವೇರಿಸಿಕೊಂಡು ಹೋಗಬೇಕು. ಅದೇ ರೀತಿ ಲೋಕಾ ಸಮಸ್ತ ಸುಖಿನೋ ಭವಂತು. ಆ ದೇವಿಯ ಕೃಪೆಯಿಂದ ಎಲ್ಲರಿಗೂ ಭಕ್ತಾಭಿಮಾನಿಗಳಿರುವ ಎಲ್ಲ ಕಷ್ಟಗಳನ್ನು ಆ ತಾಯಿ ಪರಿಹರಿಸಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಆ ತಾಯಿಯಲ್ಲಿ ಬೇಡಿಕೊಳ್ತೇನೆ. ನಮಸ್ಕಾರ. ಮುಖ್ಯವಾಗಿ ಹೇಳಬಲ್ಲೆ ಏನಂದರೆ, ಯಾವುದೇ ಭಕ್ತಾಭಿಮಾನಿಗಳಿಗೆ ವಿಶೇಷವಾದ ಪೂಜೆ ಭಕ್ತಾಭಿಮಾನಿಗಳಿಗೆ ಇರುವುದಿಲ್ಲ. ಯಾಕಂದರೆ ದೇವಸ್ಥಾನದಲ್ಲಿ ದೇವಸ್ಥಾನದ ಪ್ರಕ್ರಿಯೆ ಏನುಂಟು ಅದೇ ವಿಶೇಷವೇ ಹೊರತು ಭಕ್ತಾದಿಗಳು ನೆರವೇರಿಸುವ ಸೇವೆ ಯಾವುದು ಈ 8 ದಿವಸದಲ್ಲಿ ವಿಶೇಷ ಅಲ್ಲ.
ಇನ್ನು ಅವರವ್ರು ಏನೇನು ಬೇರೆ, ಈಗ ಒಂದು ವೇಳೆ ಯಾರಾದರೂ ಒಂದು ರಂಗಪೂಜೆ ಇತ್ಯಾದಿ ವಹಿಸ್ಕೊಂಡಿದ್ದಿದ್ದರೆ ಅಥವಾ ಭಕ್ತಾದಿಗಳಿಂದ ನಡೆಯುವ ಯಾವುದೇ ಸೇವೆ ಇದ್ದರೂ ಈ 8 ದಿವಸದಲ್ಲಿ ಆಗುವುದೇ ಇಲ್ಲ. ಕೇವಲ ಕುಂಕುಮಾರ್ಚನೆ, ಅಷ್ಟೋತ್ತರ, ಸಹಸ್ರನಾಮ ಇತ್ಯಾದಿ ಸೇವೆಗಳಾಗಬಹುದೇ ಹೊರತು ಮತ್ತು ಬೇರೆ ಯಾವ ಸೇವೆಗಳಿಗೂ ಅವಕಾಶ ಇರುವುದಿಲ್ಲ. ಯಾಕಂದರೆ ದೇವನಾಂದಿ ಅಂತ ಮಾಡಿದ ನಂತರ ಧ್ವಜ ಅವರೋಹಣದವರೆಗೆ ಬೇರೆ ಭಕ್ತಾದಿಗಳದ್ದು ಯಾವುದೇ ಕಾರ್ಯಕ್ರಮಗಳು ನಡೆಯುವುದಿಲ್ಲ. ಇನ್ನು ದೇವಸ್ಥಾನಕ್ಕೆ ಅಥವಾ ರಥೋತ್ಸವಕ್ಕೆ ಸಂಬಂಧಪಟ್ಟ ಕಾಣಿಕೆಗಳು ಇತ್ಯಾದಿಗಳು, ಅನ್ನ ಸಂತರ್ಪಣೆಗೆ ಇತ್ಯಾದಿಗಳಿಗೆ ಎಲ್ಲವುದಕ್ಕೂ ಕಾಂಟ್ರಿಬ್ಯೂಷನ್ ಕೊಡ್ಬೋದೇ ಹೊರತು ಬೇರೆ ಭಕ್ತಾದಿಗಳ ಸೇವೆ ಈ 8 ದಿವಸದಲ್ಲಿ ಸಾಮಾನ್ಯವಾಗಿ ನಡೆಯುವುದಿಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ ನಾನು.
ವಿಶೇಷವಾಗಿ ಕೊಡಿ ಹಬ್ಬ ಕೋಟೇಶ್ವರದಿಂದ ನಂತರ ಬರುವಂಥ ಹಬ್ಬ, ಇದು ಮೊದಲೇ ಬಂದಿತ್ತು. ಏನು
ಅದಕ್ಕೆ ಈಗಾಗಲೇ 35 ವರ್ಷದಲ್ಲಿ ಈ ವರ್ಷ ಮಾತ್ರ ಆ ರೀತಿ ಬಂದಿರುವುದು. ಇನ್ನು 35 ವರ್ಷದ ನಂತರ ಈ ರೀತಿಯ ಒಂದು ಪ್ರಕ್ರಿಯೆ ನಾವು ನಮಗೆ ಗೊತ್ತಿದ್ದ ಹಾಗೆ, ನಾವು ತಿಳ್ಕೊಂಡ ಹಾಗೆ ಬಂದದ್ದಿಲ್ಲ ಇಷ್ಟರವರೆಗೆ, ಈಗಲೇ ಮೊದಲೇ ಬಂದಿರುವುದು. ಅದು ಇದು ವಿಶೇಷ ಭಾಳ. ಈ ಸಂಕ್ರಾಂತಿಯ ಕಾಲಗಳು ಹೆಚ್ಚು ಕಡಿಮೆ ಆಗಿರುವುದರಿಂದ ಮುಂದಿನ ಸಂಕ್ರಾಂತಿಗೆ ಮಾಡಿದರೆ ಸಿಗುವುದಿಲ್ಲ. ಆದ್ದರಿಂದ ಧನುರ್ಮಾಸಕ್ಕೆ ಹೋಗ್ತದೆ. ಆದ್ದರಿಂದ ಧನುರ್ಮಾಸಕ್ಕೆ ಹಬ್ಬ ಬಂದಿರುವುದು ದಾಖಲೆ ಇಲ್ಲ. ಆದ್ದರಿಂದ ಈ ಸಂಕ್ರಾಂತಿಗೆ, ವೃಶ್ಚಿಕ ಸಂಕ್ರಾಂತಿಗೆ ಹಬ್ಬ ಆಗಬೇಕನ್ನೋ ದೃಷ್ಟಿಯಿಂದ ಒಂದು ತಿಂಗಳು ಬೇಗ ಬಂದಿರುವುದು ಅಷ್ಟೇ, ಬೇರೆ ಯಾವ ಕಾರಣದಿಂದಲ್ಲ.
ಹೆಚ್ಚಿನ ಕೊಡಿ ಹಬ್ಬ ಅಂದರೆ ಹೊಸ ಮದುಮಕ್ಕಳಿಗೆ, ವಿಶೇಷವಾಗಿ ಹೊಸ ಮದುಮಕ್ಕಳಿಗೆ ಏನು ಹೇಳಲಿಕ್ಕೆ?
ಹಾಂ, ಈ ಕೊಡಿ ಅಂತೇಳಿ ಹೇಳಿದರೆ ಸಂತಾನ ಅಪೇಕ್ಷೆ ಪಡೆಯುವವರಿಗೆ ಅನ್ನುವ ರೀತಿಯಲ್ಲಿ ಕೊಡಿ ಅಂತ. ಇನ್ನು ಕೊಡಿ ತಿಂಗಳಂತ ಈ ನಮ್ಮ ಗ್ರಾಮೀಣ ಭಾಗದಲ್ಲಿ ತಿಂಗಳಿಗೆ ಒಂದು ಹೆಸರಿರ್ತದೆ, ಅದಕ್ಕೆ ಈ ತಿಂಗಳಿಗೆ ಕೊಡಿ ತಿಂಗಳಂತೇಳಿ ಹೇಳುವಂಥದ್ದು. ಆದ್ದರಿಂದ ಕೊಡಿ ಹಬ್ಬ ಅಂತ ಬಂದಿರ್ಬೋದು. ಎರಡು ಕಾರಣ ಇರ್ಬೋದು. ಮತ್ತು ವಿಶೇಷ ಮದುಮಕ್ಕಳಿಗೆ ಬಂದರೆ ಇಲ್ಲಿ ಕೊಡಿ ಅಂತ ಹೇಳಿದರೆ ಸಂತಾನ ಆಗ್ತದೆ, ಅದರ ಬಗ್ಗೆ ಪ್ರಾರ್ಥನೆ ಮಾಡಿದರೆ ಆಗುತ್ತದೆ ಅನ್ನೋದು ಒಂದು ಪ್ರತೀತಿ ಉಂಟು. ಅದಕ್ಕೋಸ್ಕರ ಕೊಡಿಗೋಸ್ಕರ ಪ್ರಾರ್ಥಿಸಿ ಕಬ್ಬಿನ ಕೊಡಿಯನ್ನು ತಗೊಂಡು ಹೋಗುವಂಥದ್ದು ಕ್ರಮ ಇಲ್ಲಿಯ ಕ್ರಮ. ನಮಸ್ಕಾರ.
ದುರ್ಗಾ ಪರಮೇಶ್ವರಿ ದೇವಸ್ಥಾನ ಉಪ್ಪುಂದ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಇತಿಹಾಸ ನೋಡುವುದಾದರೆ 800 ವರ್ಷಗಳ ಹಿಂದೆ ಕೆಳದಿ ರಾಜರ ಕಾಲದಲ್ಲಿ ಋಷಿಮುನಿಗಳು ಕಡಲ ತಡಿಯ ಒಂದು ಹೊನ್ನೆ ಕೆರೆ ಅಂತ, ಆ ಕೆರೆಯಲ್ಲಿ ಚಕ್ರದಲ್ಲಿ ಉದ್ಭವಗೊಂಡು ಅದನ್ನು ಋಷಿಮುನಿಗಳು ಈ ಉಪ್ಪುಕುಂದ ಅಂತ ಪೂರ್ವ ಹೆಸರು, ನಂತರ ದಿನಗಳಲ್ಲಿ ಉಪ್ಪುಂದವಾಗಿ ಪರಿವರ್ತನೆಯಾಗಿ ಉಪ್ಪುಂದದಲ್ಲಿ ಋಷಿಮುನಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟ ಜಗನ್ಮಾತೆ. ಇಲ್ಲಿ ಪ್ರತಿ ವರ್ಷ ಕೊಡಿ ಹಬ್ಬ ಮತ್ತು ಶ್ರಾವಣ ಮಾಸದಲ್ಲಿ ಸೋಣೆ ಸಂಕ್ರಾಂತಿ ಹಾಗೂ ವರಮಹಾಲಕ್ಷ್ಮಿ ಪೂಜೆ, ನವರಾತ್ರಿ ಉತ್ಸವಗಳು ಬಹಳ ವಿಜೃಂಭಣೆಯಿಂದ 9 ದಿನಗಳ ಕಾಲ ಈ ದೇವಸ್ಥಾನದಲ್ಲಿ ನಡೀತದೆ. ಹಾಗೆ ಈ ವರ್ಷ ಕೂಡ ನಡೆದಿರ್ತದೆ.
ಈ ಕೊಡಿ ಹಬ್ಬ ಅನ್ನುವಂಥದ್ದು ಈ ಹಬ್ಬಗಳ ರಾಜ ಅಂತ ಏನು ಹೇಳ್ತೀವಿ ನಾವು, ಪ್ರಾರಂಭದ ಅಕ್ಟೋಬರ್ ನವೆಂಬರ್ ನಂತರ ಜಾತ್ರೆ, ಊರು ಜಾತ್ರೆ ಇದರಲ್ಲಿ ನಮ್ಮ ಈ ಕುಂದಾಪುರ ತಾಲೂಕಿನಲ್ಲಿ ಉಪ್ಪುಂದ ದುರ್ಗಾಪರಮೇಶ್ವರಿ ಜಾತ್ರೆ ಕೊಡಿ ಹಬ್ಬ ಅನ್ನುವಂಥ ಪ್ರತೀತಿಯನ್ನು ಗಳಿಸಿಕೊಂಡು ಬಹಳ ಇತಿಹಾಸ ಪ್ರಸಿದ್ಧವಾಗಿ ಬಹಳ ವಿಜೃಂಭಣೆಯಿಂದ ನಡ್ಕೊಂಡು ಬಂದಿರ್ತದೆ. ಅದೇ ರೀತಿಯಲ್ಲಿ ಈ ವರ್ಷ ಕೂಡ ತಾರೀಕು ಇದೇ ತಿಂಗಳು 11ನೇ ತಾರೀಕಿನಿಂದ ಪ್ರಾರಂಭವಾಗಿ 18ನೇ ತಾರೀಕಿನವರೆಗೆ ಈ ದೇವಸ್ಥಾನದ ವಿವಿಧ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಹಾಗೆ ತಾರೀಕು 16/11/2024ರಂದು ಇಲ್ಲಿ ಉಪ್ಪುಂದದಲ್ಲಿ ಜಾತ್ರಾ ಮಹೋತ್ಸವ, ಜಗನ್ಮಾತೆಯ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಸಾಧಾರಣ ಒಂದು 50-60 ಸಾವಿರ ಜನರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿರ್ತದೆ. ಇಂದು ಮತ್ತು ನಾಳೆ ಬೇರೆ ಬೇರೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನಾಳೆ ಸಾಯಂಕಾಲ ಈ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ಮುಗಿಲಿಕ್ಕಿದೆ. ಹಾಗೆ ಇದರಲ್ಲಿ ಸಹಸ್ರಾರು ಸಂಖ್ಯೆಯ ಭಕ್ತರು ಭಾಗವಹಿಸಿ ಊರ ಪರ ಊರ ಎಲ್ಲ ಹಳ್ಳಿ ಹಳ್ಳಿಗಳಿಂದಲೂ ಕೂಡ ಜನರು ಆಗಮಿಸಿರ್ತಾರೆ. ಅವರೆಲ್ಲರಿಗೂ ಶ್ರೀ ದೇವಿ ಆಯುರಾರೋಗ್ಯ ಐಶ್ವರ್ಯ ಹಾಗೆ ಅವರ ಮನದಾಭಿಲಾಷೆಯನ್ನು ಈಡೇರಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನನ್ನ ವೈಯಕ್ತಿಕ ಹಾಗೂ ದೇವಿಯ ಪರವಾಗಿ ಸರ್ವರಿಗೂ ಒಳ್ಳೆಯದಾಗಲಿ ಎಂದು ಬಯಸ್ತೇನೆ.
ತಾವು ಇತ್ತೀಚಿನ ದಿನದಲ್ಲಿ ಅಧ್ಯಕ್ಷರಾಗಿದ್ದೀರಾ, ಅದು ಪ್ರಥಮ ಅನಿಸ್ತಾ ಇದೆ. ಯಾಕಂದ್ರೆ ಈ ಹಬ್ಬ ನಿಮಗೆ, ಯಾಕಂದ್ರೆ ಅಧ್ಯಕ್ಷಗಿರಿ ಹೇಗೆ ಅನಿಸ್ತಾ ಇದೆ ಸರ್?
ಅಲ್ಲ, ಯಾಕಂತ ಹೇಳಿದರೆ ನಾನು ಇಲ್ಲಿಯ ಸ್ಥಳೀಯ ಅಲ್ಲದೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೂ ನಮ್ಮ ಮನೆತನಕ್ಕೂ ಬಹಳ ಅವಿನಾಭಾವ ಸಂಬಂಧ ಇದೆ. ನಾನು ಹೊಸಬನನ್ನೋದಕ್ಕಿಂತ ಈ ದೇವರ ಕೈಂಕರ್ಯದಲ್ಲಿ ಮೊದಲಿನಿಂದಲೂ ಪಾಲ್ಗೊಂಡಿರ್ತೇನೆ. ಆದರೆ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗಿ ಏನೆಲ್ಲ ಕೆಲವೊಂದು ವರ್ಷದಿಂದ, ಒಂದು 10-12 ವರ್ಷದಿಂದ ಇಲ್ಲಿ ವ್ಯವಸ್ಥಾಪನಾ ಸಮಿತಿ ಇರಲಿಲ್ಲ. ಆಡಳಿತಾಧಿಕಾರಿಗಳ ಮೂಲಕ ದೇವರ ದೇವಸ್ಥಾನ ನಡೀತಾ ಇತ್ತು. ಈಗ 4 ತಿಂಗಳಿನಿಂದ ನಾವು ಅಧಿಕಾರವನ್ನು ವಹಿಸಿಕೊಂಡಿದ್ದೇವೆ. ಸಾಕಷ್ಟು ಯೋಜನೆ ಯೋಚನೆ ಎರಡೂ ಇದೆ. ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗದೆ 800 ವರ್ಷಗಳ ಹಳೆಯದಾದಂಥ ಗರ್ಭಗುಡಿ, ಅದಕ್ಕೆ ಸರಿಯಾದಂಥ ಮುಖಮಂಟಪ, ಇದೆಲ್ಲ ಪೌಳಿ, ನಾವು ಪೌಳಿ ಅಂತೀವಿ, ಸುತ್ತ ಪೌಳಿ, ಇದೆಲ್ಲ ಆಗಲಿಕ್ಕಿದೆ. ಸಾಧಾರಣ ಒಂದು 25 ಕೋಟಿಯ ಒಂದು ಜೀರ್ಣೋದ್ಧಾರ ಮಾಡಬೇಕನ್ನುವಂಥ ಕಲ್ಪನೆಯಲ್ಲಿ ನಾವಿದ್ದೇವೆ. ಆ ನಿಟ್ಟಿನಲ್ಲಿ ಸದ್ಭಕ್ತರಾದ ಎಲ್ಲ ತಾವೆಲ್ಲ ಈ ಒಂದು ಮಹತ್ಕಾರ್ಯದಲ್ಲಿ ತಮ್ಮೆಲ್ಲರ ಕೈ ಜೋಡಿಸಿಕೊಂದಿಗೆ ಈ ಮಹತ್ಕಾರ್ಯವನ್ನು ಸಾಧಿಸುವುದಕ್ಕೆ ನನ್ನ ಜೊತೆಯಲ್ಲಿ ಇರ್ತೀರಿ ಅನ್ನುವಂಥ ನಂಬಿಕೆಯಲ್ಲಿ ಈ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
Thank you.